ನಮಸ್ಕಾರ, ಮತ್ತೊಮ್ಮೆ infowithswathi channel ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಷಯ ಏನು ಅಂತ ಹೇಳಿದ್ರೆ rationcard ಎಷ್ಟು ಜನರಿಗೆ ಅನ್ಯಾಯ ಆಗ್ತಾ ಇದೆ, ಎಷ್ಟು ಜನರ ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದೆ, ಇದ್ರ ಬಗ್ಗೆನೆ ಪ್ರತಿನಿತ್ಯ ವಿಡಿಯೋಸ್ ಕೊಡ್ತಾ ಇದ್ದೀನಿ ನಾನು ನಿಮಗೆ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವಾಗ BPL, Antyodaya ಹಾಗೆ APL ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇರುವಂತ ವಿಚಾರಗಳು ನಿಮ್ಮೆಲ್ರಿಗೂ ಆಲ್ಮೋಸ್ಟ್ ಗೊತ್ತಿದೆ. ಸೊ ಇವಾಗ ಇಲ್ಲಿ ಮತ್ತೊಂದಷ್ಟು ಸಮಸ್ಯೆಗಳು ನಮ್ಗೆ ಕಾಣಿಸ್ತಾ ಇರುವಂತದ್ದು ಪ್ರತಿನಿತ್ಯ. ಈಗ ಏನಾಗಿದೆ ಅಂತ ಹೇಳಿದ್ರೆ ನೋಡಿ, ಇವಾಗ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಅದು ಅಪೋಸಿಟ್ ಆಗಿರುವಂತ BJP ಆಗಿರ್ಬೋದು ಅಥವಾ JDS ಆಗಿರ್ಬೋದು, ಇವ್ರೇನ್ ಮಾಡ್ತಾ ಇದ್ದಾರೆ, ಇವ್ರ ಕಾರ್ ಎಳಿಬೇಕು ಅಂತ ಹೇಳ್ಬಿಟ್ಟು ಸರ್ವೆ ಮಾಡ್ತಾ ಇದ್ದಾರೆ. ಇದು ವೆಲ್ ಅಂಡ್ ಗುಡ್, ಮಾಡ್ಲಿ. ಸರ್ವೆ ಮಾಡಿದಾಗ ಒಂದಷ್ಟು ವಿಚಾರಗಳು ಗೊತ್ತಾಗ್ತಾ ಇರುವಂತದ್ದು. ಏನೇ ವಿಚಾರಗಳು ಅಂತ ಹೇಳಿದ್ರೆ, ಬೀದಿ ಬದಿ ವ್ಯಾಪಾರಿಗಳು ಹೂವ ಮಾರೋರಿಂದ ಹಿಡಿದು ಅವರ BPL ration ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇದೆ. ಸತತವಾಗಿ 3 ದಿನದಿಂದ ಸಚಿವರು ರೌಂಡ್ಸ್ ಹೊಡಿತಾ ಇದ್ದಾರೆ.
ದೇವಸ್ಥಾನದ ಮುಂದೆ ಹೂವು ಮಾರೋರು, ದಾರಿಯಲ್ಲಿ ಸೊಪ್ಪು ಮಾರೋರು, ಅವ್ರದ್ದು rationcard ಕಟ್ ಮಾಡಿದ್ದೀರ.
ಎಲ್ಲ ಜಾಗಗಳಿಗೂ ಅಂದ್ರೆ ಏರಿಯಾಗಳಿಗೂ ನಿಮ್ಗೆ ರೌಂಡ್ಸ್ ಹೊಡಿತಾ ಇದ್ದಾರೆ. ಈ ರೌಂಡ್ಸ್ ಮಾಡಿದಾಗ ಇವರ ಸರ್ವೆ ಪ್ರಕಾರ ಗೊತ್ತಾಗಿರುವಂತದ್ದು, ಹೂವ ಮಾರ್ತಾ ಇರೋರ್ಗೆ, ಗಾರ್ಮೆಂಟ್ಸ್ ಅಲ್ಲಿ ಇರೋರ್ಗೆ, ಆಮೇಲೆ ಸಣ್ಣ ಪುಟ್ಟ ವ್ಯವಹಾರಗಳನ್ನ ಮಾಡ್ಕೊಂಡಿರೋರ್ಗು ಸಹ, ಅಂದ್ರೆ ಅವರು original BPL card holders ಆಗಿರ್ತಾರೆ, ಇಂಥವ್ರಿಗೂ ಸಹ BPL ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿರುವುದು ಇವ್ರಿಗೆ ಗಮನಕ್ಕೆ ಬರ್ತಾ ಇರುವಂತದ್ದು. ಅದಕ್ಕೇನೆ ಇವ್ರೇನ್ ಹೇಳ್ತಿದ್ದಾರೆ, ನಾವು ಹೋರಾಟ ಮಾಡ್ತೀವಿ ಖಂಡಿತವಾಗ್ಲೂ, ಯಾಕಂದ್ರೆ ತುಂಬಾ ಜನಕ್ಕೆ ಇದರಿಂದ ಅನ್ಯಾಯ ಆಗ್ತಾ ಇದೆ, ನಿಜವಾಗ್ಲೂ ಬರ್ಬೇಕಾಗಿರೋರ್ಗೆ ಬರ್ತಾ ಇಲ್ಲ, ಇದ್ರ ಬಗ್ಗೆ ನಾವು ಸ್ಟ್ರೈಕ್ ಮಾಡ್ತೀವಿ, ಇದ್ರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ಕೂಡ ತುಂಬಾ ಕಡೆ ಪ್ರಚಾರ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇದಕ್ಕೆ ಕಾಂಗ್ರೆಸ್ ಸರ್ಕಾರದವ್ರು ಏನ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಹೌದು ನಮ್ ಕಡೆಯಿಂದ ತಪ್ಪಾಗಿದೆ, ಇದು ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ, ಎಲ್ಲರದು ಕ್ಯಾನ್ಸಲೇಷನ್ ಮಾಡಿಲ್ಲ, ಬಟ್ ಎಲ್ಲೆಲ್ಲೋ ಅಲ್ಲೊಂದು ಇಲ್ಲೊಂದು ಈ ತರ ಜನಗಳಿಗೂ ಸಮೇತ ಕ್ಯಾನ್ಸಲೇಷನ್ ಆಗಿದೆ, ಅದನ್ನ ನಾವು ಸರಿ ಮಾಡ್ತೀವಿ, ಹಾಗೇನೆ ಯಾವ್ದು ಗ್ಯಾರಂಟಿ ಯೋಜನೆ ಆಗಿರ್ಬೋದು ಅದು ಕ್ಯಾನ್ಸಲೇಷನ್ ಆಗಲ್ಲ, ತಡ ಆದ್ರೂ ಸಹ ಎಲ್ರಿಗೂ ನಾವು ಹಣನ ತಲುಪಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ವಾದ ವಿವಾದಗಳ ಮಧ್ಯೆ ಇಲ್ಲಿ ಬೇಜಾರಾಗಿರೋದು ಈ ಪ್ರಯೋಜನಗಳನ್ನ ಲಾಭ ಪಡಿದೇ ಇಲ್ದಿರುವಂತವ್ರು BPL card holders ಆಗಿದ್ದಾರೆ. ಅದ್ರಲ್ಲೂ ಅನ್ಯಾಯವಾಗಿ ನಿಮ್ಮ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿದೆಯಲ್ಲ, ಇಂಥವ್ರಿಗೆ ಹೊಡೆತ ಬೀಳ್ತಾ ಇರುವಂತದ್ದು. ನಿಜವಾಗ್ಲೂ ನೀವು BPL card holders ಯಾರು ಎಲಿಜಿಬಲ್ ಇಲ್ವಲ್ಲ ಅಂಥವ್ರಿಗೂ ಕ್ಯಾನ್ಸಲೇಷನ್ ಮಾಡಿದ್ರೆ ಗುಡ್, ಮಾಡಿ, ಒಳ್ಳೆ ಡಿಸಿಷನ್ ತಗೊಂಡಿದ್ದೀರಾ. ಯಾಕಂದ್ರೆ ನ್ಯಾಯವಾಗಿ ಯಾರು BPL ಇದ್ದಾರೆ ಅಥವಾ ಅಂತ್ಯೋದಯ ಇದ್ದಾರೆ ಅಂಥವ್ರಿಗೆ ಸರ್ಕಾರದ ಯೋಜನೆಗಳು ಅಥವಾ ಪ್ರಯೋಜನಗಳೇನಿದೆ ಅದು ತಲುಪಿದ್ರೆ ಎಲ್ಲರಿಗೂ ಖುಷಿನೇ. ಆದ್ರೆ ಅನ್ಯಾಯವಾಗಿ ಬೇರೆ ನಿಜವಾಗ್ಲೂ ಹೋಲ್ಡರ್ಸ್ಗಳಿರ್ತಾರಲ್ಲ ಅಂಥವ್ರಿಗೆ ಕ್ಯಾನ್ಸಲೇಷನ್ ಮಾಡ್ತಾ ಇರುವಂತದ್ದು ಬಹಳ ದೊಡ್ಡ ತಪ್ಪು. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸುತ್ತೆ ಕಮೆಂಟ್ ಸೆಷನ್ ಅಲ್ಲಿ ತಿಳಿಸಿ. ಜೊತೆಗೆ ತಿದ್ದುಪಡಿಗಾಗ್ಲಿ ಅಥವಾ ನಿಮಗೆ ಏನಾದರೂ ಹೊಸದಾಗಿ ಅಪ್ಲಿಕೇಶನ್ ಹಾಕಬೇಕು ರೇಷನ್ ಕಾರ್ಡ್ಗೆ, ಈ ಜಿಲ್ಲೆಗೆ ಯಾವಾಗ ಕೊಡ್ತಾರೆ, ಅಥವಾ ನೀವು ಕಮೆಂಟ್ ಹಾಕ್ತೀರಾ ಹಾವೇರಿ ಜಿಲ್ಲೆಗೆ ಬೇಕು ಅಥವಾ ಉತ್ತರ ಕರ್ನಾಟಕಕ್ಕೆ ಬೇಕು, ಉಡುಪಿಗೆ ಬೇಕು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸ್ತಾ ಇರ್ತೀರಾ ಯಾವಾಗ ತಿದ್ದುಪಡಿಗೆ ಅವಕಾಶ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವಕಾಶನ ಕೊಟ್ಟಿಲ್ಲ, ಕೊಟ್ಟಿಲ್ಲ, ಕೊಟ್ಟಿಲ್ಲ. ಪ್ರತಿ ಸತಿನೂ ನಾನು ವಿಡಿಯೋಗಳಲ್ಲಿ ಪ್ರತಿ ಒಂದು ಅಪ್ಡೇಟು ತಿಳಿಸ್ತಾ ಇರ್ತೀನಿ. ಅದಕ್ಕೆ ಹೇಳೋದು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮಗೆ ಮಾಹಿತಿ ಕರೆಕ್ಟಾಗಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ತಿದ್ದುಪಡಿಗೆ ಅಥವಾ ಹೊಸದಾಗಿ rationcard ಹಾಕೋಕೆ ಅರ್ಜಿನ ಯಾವಾಗ ಕೊಡ್ತಾರೆ ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ. ಪ್ರತಿನಿತ್ಯ ಚಾನೆಲ್ನ ನೋಡ್ತಾ ಇರಿ, ಪ್ರತಿಯೊಂದು ವಿಡಿಯೋಸ್ನ ಸಂಪೂರ್ಣವಾಗಿ ನೋಡಿ, ಯಾಕಂದ್ರೆ ಪ್ರತಿಯೊಂದು ಮಾಹಿತಿ ಇಂಚಿಂಚಾಗಿ ಬಿಡಿಸಿ ಬಿಡಿಸಿ ಹೇಳ್ತಾ ಇರ್ತೀನಿ, ನಿಮ್ಗೆ ಅದರಿಂದ ತುಂಬಾನೇ ಹೆಲ್ಪ್ ಆಗುತ್ತೆ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ನಿಮ್ಮ ಅನಿಸಿಕೆ ನಾವು ಮಾತಾಡುವಂಥದ್ದು ಸರ್ಕಾರದವ್ರಿಗೆ ತಲುಪಿದಾಗ ರಿಯಾಲಿಟಿ ಏನು ಅಂತ ಹೇಳಿ ಅವ್ರಿಗೂ ಸಹ ಗೊತ್ತಾಗುತ್ತೆ. ಇದನ್ನ ಆದಷ್ಟು ಬೇಗ ರಿಸಾಲ್ವ್ ಮಾಡೋದಕ್ಕೆ ಸಹಾಯ ಆಗುತ್ತೆ. ಸೊ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.